ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋವಿನಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಗಾಡ್ ಅಂದರೆ ನೀವು ನಂಬುವ ದೈವದಿಂದ ಮೆಸೇಜಸ್ ಏನಿದೆ ನಿಮಗೆ ಅನ್ನುವ ವಿಚಾರವಾಗಿ ಈ ಒಂದು ವಿಡಿಯೋನಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರ ಏನಾದ್ರು ತೊಗೋಬೋದು, ನೀವು ಆಫೀಸ್ಗಾದರೂ ಬಂದು ಪಡಿಬೋದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಿ. ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ, ಮೂರರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲನೇದು, ಎರಡನೇದು ಹಾಗೂ ಮೂರನೆಯದು. ನಿಮಗೆ ನಿಮಗೆ ನಿಮ್ಮ ಮನಸ್ಸಿಗೆ ಯಾವುದು ಹತ್ತಿರ ಅನ್ನಿಸ್ತಿದೆ, ಯಾವ ಕಾರ್ಡ್ ಪೈಲ್ ಹತ್ತಿರ ಅನ್ನಿಸ್ತಿದೆ, ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ let's see ನಿಮಗೆ ಮುಂಬರುವ ದಿನಗಳ ವಿಷಯವಾಗಿ ದೈವದಿಂದ ಏನು ಮೆಸೇಜಸ್ ಇದೆ ಹಾಗೂ ನಿಮ್ಮ ಲೈಫ್ ಇವಾಗ ಹೇಗಿದೆ. ಸೊ your present energy, ನಿಮ್ಮ ಪ್ರೆಸೆಂಟ್ ಎನರ್ಜಿ ಕುರಿತಾಗೂ ಕೂಡ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನು. ಮತ್ತು ದೈವದಿಂದ ನಿಮಗೆ ಏನು ಮೆಸೇಜಸ್ ಇದೆ ಅಂತ ಕೂಡ ಹೇಳ್ತೀನಿ. ಸಿಕ್ಸ್ ಆಫ್ ವಾಂಡ್ಸ್ ಬರ್ತಾ ಇದೆ. ಅದಾದ ನಂತರ six and six, six of wands success card ಅಂತ ಹೇಳ್ತೀವಿ. ನೀವು ಸೋತು ಗೆದ್ದಿದ್ದೀರಾ ಅಂತ ಹೇಳ್ಬೋದು. ಇದರ ಅರ್ಥ ಏನು ಅಂದರೆ, ಕೆಲವು ಘಟನೆಗಳು ಪ್ರೆಸೆಂಟ್ನಲ್ಲಿ ನಿಮ್ಮ ಲೈಫ್ನಲ್ಲಿ ಹೇಗೆ ಏನು ನಡೀತಾ ಇದೆ, ಒಂದಷ್ಟು ಕಹಿಯ ಘಟನೆಗಳು ಆಗಿದೆ. ಎಟ್ the same time ನಿಮಗೂ ಕೂಡ ಒಂದಷ್ಟು ಅವಕಾಶಗಳಾಗಿರ್ಬೋದು, ಬೇರೆ ದಾರಿಗಳಾಗಿರ್ಬೋದು, ನ್ಯೂ ಡೋರ್ಸ್ ಓಪನಿಂಗ್ ಅಂತ ಹೇಳ್ತೀವಲ್ಲ, ಹಾಗೆ ನಿಮ್ಮ ಲೈಫ್ನಲ್ಲಿ ಒಳ್ಳೆಯ ಬದಲಾವಣೆಗಳು ಆಗಿದೆ. ಅಂದರೆ ಕೆಟ್ಟ ಪರಿಸ್ಥಿತಿ ಅಂತ ಅಲ್ಲ, ಒಳ್ಳೆಯ ವಿಷಯಗಳು ನಡೀತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೈಟ್ ಆಫ್ ವಾಂಡ್ಸ್ ಬರ್ತಾ ಇರೋದ್ರಿಂದ ಕೆಲವರಿಗೆ ನಾನು ಟ್ರಾವೆಲ್ ನೋಡ್ತಾ ಇದ್ದೀನಿ. ಮೇ ಬಿ ಒಂದು ವೆಕೇಷನ್ ಹೋಗೋದು, ಫ್ಯಾಮ್ಲಿ ಜೊತೆ ಒಂದು ಒಳ್ಳೆ ವೆಕೇಷನ್ ಪ್ಲ್ಯಾನ್ ಮಾಡುವಂಥದ್ದು, ಒಳ್ಳೆ ಜಾಗಕ್ಕೆ ಹೋಗುವಂಥದ್ದು ನೋಡ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಹಣಕಾಸಿನ ವಿಷಯವಾಗಿ ಒಂದು ಸ್ವಲ್ಪ ಬಡ್ಜೆಟ್ ಮಾಡಿಕೊಳ್ಳೇಬೇಕಾಗತ್ತೆ, ಇಲ್ಲಾಂದರೆ ಲಾಸ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ಟೂ ಆಫ್ ಕಪ್ಸ್ ಬರ್ತಿರೋದ್ರಿಂದ ತ್ರೀ ಆಫ್ ಕಪ್ಸ್ ಬರ್ತಾ ಇದೆ, not two of cups, three of cups ಏನನ್ನು ಹೇಳ್ತಾ ಇದೆ ಅಂದರೆ, ಒಳ್ಳೆಯ ಅದ್ಭುತವಾದ ಟೈಮ್ ನಿಮಗೆ ಏನಿದೆ ಅಂದರೆ ಟ್ರಾವೆಲ್ ವಿಷಯವಾಗಿ ಏನಾದರೂ ಮಾಡೋದಿದೆ, ಆ ಥರ ನಿಮ್ಮ ಫ್ಯಾಮ್ಲಿ ಜೊತೆ ಎಲ್ಲಾದ್ರು ಹೋಗೋದಿದೆ ಅಂದರೆ ಖಂಡಿತವಾಗ್ಲೂ ಹೋಗ್ಬೋದು. ಆದರೆ ಹಣಕಾಸಿನ ವಿಷಯವಾಗಿ ಹುಷಾರಾಗಿರಿ. ಅದು ಬಿಟ್ಟರೆ ನಾನು ಇನ್ನೇನೋ ಅದರಲ್ಲಿ ಏರುಪೇರು ಇರೋದು ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗೋದು ನಾನು ನೋಡ್ತಾ ಇಲ್ಲ.
ಅದಾದ ನಂತರ ನಾನು ಅಗೇನ್ ಸಿ ಇದು ಕೂಡ ಫ್ಯಾಮ್ಲಿ ಜೊತೆ ಅಂತಲೂ ನೋಡ್ಕೋಬೋದು ಇದನ್ನು ನೀವು, ಅಥವಾ ನಿಮ್ಮ ಪಾರ್ಟ್ನರ್ ಜೊತೆ, ನೀವು ಇಷ್ಟಪಡುವಂಥ ವ್ಯಕ್ತಿ ಜೊತೆ ನೀವು ಒಂದೊಳ್ಳೆ ಜಾಗಕ್ಕೆ ಹೋಗೋದು, ಮೇ ಬಿ ಒಂದು ಲಾಂಗ್ ಡ್ರೈವ್ ಹೋಗೋದು, ಅಥವಾ ಯಾವುದಾದ್ರೂ ನಿಮಗೆ ಇಷ್ಟ ಆಗುವಂಥ ಪ್ಲೇಸಸ್ನ ವಿಸಿಟ್ ಮಾಡುವಂಥದ್ದು ಒಟ್ಟಿಗೆ, ಈ ಥರನೂ ಕೊ ನೋಡ್ತಾ ಇದ್ದೀನಿ. ಕೆಲವರಿಗೆ ಆ ಥರ ಪಾರ್ಟ್ನರ್ಶಿಪ್ ವಿಷಯವಾಗಿ ನೀವೇನಾದರೂ ಪ್ರಾಬ್ಲಮ್ಸ್ ಅನುಭವಿಸ್ತಿದ್ದೀರ ಅನುಭವಿಸ್ತಿದ್ದೀರಾ ಅಂದರೆ ಅದರಲ್ಲಿ ಪರಿಹಾರನೂ ನೋಡಿಕೊಂಡು ನೀವು ಒಂದು ಒಳ್ಳೆ ಜಾಗಕ್ಕೆ ಹೋಗಿ ಬರುವುದನ್ನು ನಾನು ನೋಡ್ತಾ ಇದ್ದೀನಿ. ಡೆಸ್ಟಿನಿ ಬರ್ತಾ ಇರೋದ್ರಿಂದ ಒಳ್ಳೆ ಟೈಮ್ ಬಂದಿದೆ ನಿಮಗೆ, ಒಳ್ಳೇದಾಗ್ತಾ ಇದೆ, ಒಳ್ಳೆಯ ಒಳ್ಳೆಯ ಘಟನೆಗಳು ಬರುವ ಒಂದು ಸೂಚನೆ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವೊಂಥರ ಫೀಲ್ ಗುಡ್ ಫ್ಯಾಕ್ಟರ್ಗೆ ಬಂದಿದ್ದೀರಾ, which is amazing. ಈ ಕೂಡಲೇ ಕಮೆಂಟ್ ಮಾಡಿ, I am in a happy energy, I am welcoming happiness in my life, ಈ ಥರ ಕಮೆಂಟ್ ಮಾಡಿ. Because ಪ್ರೆಸೆಂಟ್ನಲ್ಲಿ ತುಂಬ ಅದ್ಭುತವಾಗೇ ಇದೆ ಟೈಮ್. ನೀವು ಐಸೋಲೇಷನ್ ಆಗುವ ಅವಶ್ಯಕತೆ ಇಲ್ಲ, ಅಂದರೆ ಒಂಟಿಯಾಗಿರುವ ಅವಶ್ಯಕತೆ ಇಲ್ಲ. ಅದಕ್ಕೆ ನೀವು ಈ ಥರ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದೇ ಆಗಿರ್ಬೋದು, ಆಚೆ ಎಲ್ಲರೂ ಹೋಗೋದಾಗಿರ್ಬೋದು, ಇದೆಲ್ಲ ನೀವು ಮಾಡೋದ್ರಿಂದ ಕೂಡ ನಿಮಗೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ, ಮೈಂಡಿಗೂ ರಿಲ್ಯಾಕ್ಸೇಷನ್ ಸಿಕ್ಕಿದೆ. ಹಾಗೂ ನೀವು ಯಾವ ವಿಷಯವಾಗಿ ಸ್ಟ್ರೆಸ್ನ ಅನುಭವಿಸ್ಕೊಳ್ತಾ ಇದ್ರಿ ಇಷ್ಟು ದಿನ, ಅದರಲ್ಲೂ ಕೂಡ ಒಂದು ಬಿಡುಗಡೆ ಅಂತ ನೋಡ್ತಾ ಇದ್ದೀನಿ. ಆನ್ the whole reading ಪ್ರಕಾರವಾಗಿ ನಾವು ನೋಡೋಕ್ಕೆ ಹೋದರೆ ನಿಮ್ಮ ಟೈಮ್ ಇದೆಯಲ್ಲ, ನಿಮಗೆ ನೀವು ನೀವು ಏನನ್ನು ಪ್ಲ್ಯಾನ್ ಮಾಡ್ತೀರಾ, ಏನನ್ನು ಪ್ಲ್ಯಾನ್ ಮಾಡಿದ್ರೂ ಕೂಡ ಅದರಲ್ಲಿ ಯಶಸ್ಸು, ಜಯ ಇದೆ ಅಂತ ಬರ್ತಾ ಇದೆ. ಮುಂಬರುವ ಸ್ಪೆಷಲಿ ಒಂದು ತಿಂಗಳು ಎರಡು ತಿಂಗಳಿದೆಯಲ್ಲ, ಫೇವರಬಲ್ ಆಗೇ ಇದೆ. ಟೂ ಮಂತ್ಸ್, ಈ ಮಂತ್ ಮತ್ತು ನೆಕ್ಸ್ಟ್ ಮಂತ್, ಎರಡೂ ಮಂತ್ಗಳು ಕೂಡ ನಿಮಗೆ ಒಳ್ಳೆಯ ಘಟನೆಗಳು ನಡೆಯುವಂಥದ್ದು, ಒಳ್ಳೆಯ ವಿಷಯಗಳು ನಿಮ್ಮ ಲೈಫಲ್ಲಿ ಬರುವಂಥದ್ದು, ಇದೆಲ್ಲ ಆಗುತ್ತೆ. ನೀವು ಇದನ್ನು ಪರಿಪೂರ್ಣವಾಗಿ ಆ್ಯಕ್ಸೆಪ್ಟ್ ಮಾಡಿಕೊಂಡು, ಹೌದು ನನ್ನ ಲೈಫ್ನಲ್ಲಿ ಕೆಟ್ಟದ್ದನ್ನು ನಾನು ನೋಡಿದ್ದೀನಿ, ಒಳ್ಳೆಯದು ಬರ್ತಾ ಇದೆ ನನ್ನ ಲೈಫ್ನಲ್ಲಿ ಅಂತ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಹೋಗಿ. ಹಾಗೂ ಸಣ್ಣ ಸಣ್ಣ ಖುಷಿಗಳನ್ನಲ್ಲೂ ನೀವು ಒಂದು ಒಂದು ಸಾರ್ಥಕತೆನ ಕಾಣ್ತೀರ, ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಿಮಗೆ. ಅದನ್ನು ಯಾವತ್ತೂ ಬಿಟ್ಕೊಡ್ಬೇಡಿ, ಯಾಕೆಂದರೆ ನಮಗೆ ಚಿಕ್ಕ ಚಿಕ್ಕ ಖುಷಿಗಳಲ್ಲೇ ಒಂದು ನೆಮ್ಮದಿ ಸಿಗುತ್ತೆ. ಆ ಥರ ಅನುಭವಗಳು ನಿಮಗೆ ಈ ತಿಂಗಳು ಮತ್ತು ಮುಂಬರುವ ತಿಂಗಳು ಕೂಡ ನಡೀತಾ ಹೋಗುತ್ತೆ. ಅದರಿಂದ ಒಂದು ಒನ್ ಡೇ ಟ್ರಿಪ್ ಅಂತನಾದರೂ ದಯವಿಟ್ಟು ನಿಮ್ಮ ಫ್ಯಾಮ್ಲಿ ಜೊತೆ ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ಜೊತೆ ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. Because ಅದು ಮಾಡೋದ್ರಿಂದ ಕೂಡ ಹೀಲಿಂಗ್ ಆಗುತ್ತೆ, ನಿಮ್ಮ ಮನಸ್ಸಿಗೆ ಸ್ವಲ್ಪ ತಾಳ್ಮೆ, ನೆಮ್ಮದಿ ಸಿಗುತ್ತೆ. ಈ ಥರ ನೀವು ಒಂದು ಪಾಸಿಟಿವ್ ಎನರ್ಜಿಗೆ ಬರ್ತೀರಾ. ಯಾವಾಗ ನೀವು ಒಂದು ಒಳ್ಳೆ ಸ್ಟೇಟ್ನಲ್ಲಿರ್ತೀರಾ, ಒಂದು ಒಳ್ಳೆಯ ಎನರ್ಜಿನಲ್ಲಿರ್ತೀರಾ, ಇನ್ನೂ ಒಳ್ಳೊಳ್ಳೆ ಘಟನೆಗಳು ನಡೆಯುವುದಕ್ಕೆ ಒಂದು ಪಾತ್ ವೇ ಅಂದರೆ ಒಂದು ಜರ್ನಿಗೆ ಕಾಲಿಟ್ಟ ಹಾಗೆ ಲೆಕ್ಕ ಆಗುತ್ತೆ. ಆನ್ the whole reading ಪ್ರಕಾರವಾಗಿ ಬ್ಯಾಲೆನ್ಸ್ಡ್ ಆಗಿದೆ, ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಆದರೆ ಫೈನಾನ್ಷಿಯಲಿ ಸ್ವಲ್ಪ ಹುಷಾರಾಗಿರಿ, ಯಾಕೆಂದರೆ ಚೂರು ಲಾಸ್ ಆಗುವ ಸಾಧ್ಯತೆ ಇದೆ. ಒಂಚೂರು ನೀವು ಎಡವಟ್ಟು ಮಾಡಿಕೊಂಡ್ರು ಕೂಡ ಅನವಶ್ಯಕವಾಗಿ ಖರ್ಚು ಮಾಡಿ ಆಮೇಲೆ ಬೇಜಾರು ಮಾಡ್ಕೊಳ್ತೀರಾ, ಅಯ್ಯೋ ನಾನು ಇದೇನಕ್ಕೆ ತೊಗೊಂಡೆ, ಇದೇನಕ್ಕೆ ಕೊಂಡ್ಕೊಂಡೆ, ಇದು ಇದರ ಅವಶ್ಯಕತೆ ಇರಲಿಲ್ಲ, ಈ ಥರ ಎಲ್ಲ ಬೇಜಾರು ಮಾಡ್ಕೊಳ್ತೀರಾ. ಆ ವಿಷಯವಾಗಿ ನಾನು ಸ್ವಲ್ಪ ನೀವು ಹುಷಾರಾಗಿರಿ ಅಂತಿದ್ದೀನಿ, ಬಿಟ್ಟರೆ ಇನ್ನೇನೋ ಪ್ರಾಬ್ಲಮ್ಸ್ ನಾನು ನೋಡ್ತಾ ಇಲ್ಲ. ಓಕೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, let's see ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು ಮುಂಬರುವ ದಿನಗಳು ಫ್ಯೂಚರ್ನಲ್ಲಿ ಹಾಗೂ ದೈವದಿಂದ ಮೆಸೇಜಸ್ ಏನಾಗಿದೆ ನಿಮಗೆ ಅಂತ ನೋಡೋಣ. ಏನಿದೆ ಮೆಸೇಜಸ್ ನಿಮಗೆ, what you can expect, ದೈವದಿಂದ ಏನಿದೆ ಮೆಸೇಜಸ್ ಅಂತ ಕೂಡ ನೋಡೋಣ ನಿಮಗೆ. So here you go, six of swords ಬರ್ತಾ ಇದೆ, ಹಾರ್ಟ್ ಬ್ರೇಕ್ ಕಾರ್ಡ್ ಬರ್ತಾ ಇದೆ. ಇದರ ಅರ್ಥ ಏನು ಅಂದರೆ ಇತ್ತೀಚೆಗೆ ತುಂಬ ನೋವು ಅನುಭವಿಸಿದ್ದೀರಾ ಹಾಗೂ ಆಘಾತ ಉಂಟಾಗಿದೆ. ಇಷ್ಟಪಟ್ಟು ಪಟ್ಟಿರುವಂಥವರು ಮೋಸ ಮಾಡೋದು, ನೋವು ಕೊಡುವಂಥದ್ದು, ಬೇಜಾರು ಮಾಡುವಂಥದ್ದು. ನಿಮ್ಮ ಹಾರ್ಟ್ ಸ್ಟೇಟ್ ಹೀಗಿದೆ. ಕೆಲವರಿಗೆ ಮೇ ಬಿ ಹಾರ್ಟ್ ಪ್ರಾಬ್ಲಮ್ಸ್ ಇರಬಹುದು. ಓಕೆ, ಸ್ವಲ್ಪ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ. ಏನಾದ್ರು ಸರ್ಜರಿ ಮಾಡಿಸ್ಬೇಕು ಆ ಥರ ಏನಾದರೂ ಹೇಳಿದ್ರೆ ದಯವಿಟ್ಟು ಅದನ್ನು ಸೀರಿಯಸ್ಸಾಗಿ ಕನ್ಸಿಡರ್ ಮಾಡಿಕೊಂಡು ಟ್ರೀಟ್ಮೆಂಟ್ ತೊಗೊಳ್ಬೇಕು. ಕೆಲವರಿಗೆ, ಎಲ್ರಿಗೂ ಅಲ್ಲ ಇದು. ಎಮೋಷ್ನಲಿ ಸ್ವಲ್ಪ ಲಾಸ್ ನೋಡ್ತಾ ಇದ್ದೀನಿ, ಪೇಯ್ನ್ ನೋಡ್ತಾ ಇದ್ದೀನಿ, ಆ ಥರ ಡಿಪ್ರೆಸ್ಡ್ ಎನರ್ಜಿನ ಪಿಕ್ ಮಾಡ್ತಾ ಇದ್ದೀನಿ ಕೆಲವರಿಗೆ. ಸೊ ನಂಬಿಸಿ ಮೋಸ ಮಾಡಿದ್ದಾರೆ ಒಬ್ಬ ವ್ಯಕ್ತಿ, ನಿಮ್ಮ ಟ್ರಸ್ಟ್ನ ಬ್ರೇಕ್ ಮಾಡಿದ್ದಾರೆ. ಹಾಗೂ ನಿಮ್ಗೆ ಇವಾಗ ಏನು ಅನ್ನಿಸ್ತಿದೆ ಅಂದರೆ, ನಾನು ಅಂಥ ಅಂಥ ವೀಕ್ ಪರ್ಸನ್ನ, ಇಂಥ ವ್ಯಕ್ತಿಗೆ ನಾನು ಯಾಕೆ ಟೈಮ್ ಕೊಟ್ಟೆ ನನ್ನ ಲೈಫ್ನಲ್ಲಿ, ನಾನು ಯಾಕೆ ಇವ್ರಿಗೂ ಒಂದು ಅವಕಾಶ ಕೊಟ್ಟೆ, ನಾನು ನಾನು ಯಾಕೆ ಈ ಥರದೊಂದು ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ, ನಾನೊಂದು ಫೂಲ್ ಆಗಿಬಿಟ್ಟಿದ್ದೀನಿ ಅಂತ ಕೆಲವರಿಗೆ ಅನ್ನಿಸ್ತಾ ಇದೆ ಅವ್ರ ಲೈಫ್ನಲ್ಲಿ. ಸೊ ಇವಾಗ ಏನೇ ನಡೀತಾ ಇರ್ಬೋದು ನಿಮ್ಮ ಲೈಫ್ನಲ್ಲಿ, ನಿಮಗೆ ಬೇಜಾರಾಗ್ತಾ ಇದೆ, ಜನನೇ ಬೇಡ ಅನಿಸ್ತಾ ಇದೆ, ಜನರಿಂದ ದೂರ ಇರಬೇಕು ಅನಿಸ್ತಾ ಇದೆ. ಹಾಗೂ ನಿಮಗೆ ಎಲ್ಲವೂ ಕೂಡ ಅಂದರೆ ಸಣ್ಣ ವಿಷಯ ಮಾಡೋಕ್ಕೂ ಕಷ್ಟ ಆಗ್ತಾ ಇದೆ. ಅಂದರೆ ದಿನ ಎದ್ದೋಳೋದು ಕಷ್ಟ ಆಗ್ತಾ ಇರ್ಬೋದು, ಅಯ್ಯೋ ಇದು ನಾನು ಮಾಡಬೇಕಾ, ಕೆಲ್ಸಕ್ಕೆ ಹೋಗೋದು ಕಷ್ಟ ಆಗ್ತಾ ಇದೆ ಕೆಲವರಿಗೆ. ಸೊ ನಿಮ್ಮ ಲೈಫ್ನಲ್ಲಿ ಸಣ್ಣ ಸಣ್ಣ ಆ್ಯಕ್ಟಿವಿಟೀಸ್ ಮಾಡೋಕ್ಕೂ ನಿಮಗೆ ಅದು ಒಂಥರ ಚಾಲೆಂಜಿಂಗ್ ಪೀರಿಯಡ್ ಅಂತ ಹೇಳ್ಬೋದು. ಸೊ ಇದೊಂದು ಡಿಪ್ರೆಸಿವ್ ಸೈನ್ಸ್ ಅಂತ ಹೇಳ್ತೀನಿ. ಕೆಲವರಿಗೆ ಇಂಪಾರ್ಟೆಂಟಾಗಿ ನಾನೇನು ಹೇಳೋದಂದರೆ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ, ಕೌನ್ಸಿಲಿಂಗ್ ತೊಗೊಳ್ಳಿ ದಯವಿಟ್ಟು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬಾ ಪರ್ಸ್ನಲ್ ಆಗಿ ಇಶ್ಯೂಸ್ ಇದೆ ನಿಮ್ಮ ಲೈಫ್ನಲ್ಲಿ ಹಾಗೂ ಇಮೋಷ್ನಲಿ ಬ್ಯಾಗೇಜ್ನ ಕ್ಯಾರಿ ಮಾಡ್ತಾ ಇದ್ದೀರಾ. ಇಮೋಷ್ನಲಿ ಬ್ಯಾಗೇಜ್ನ ಕ್ಯಾರಿ ಮಾಡೋದಂದರೆ ಏನು? ಅನ್ವಾಂಟೆಡ್ ಆಗಿರುವಂಥ ಒಂದು ಪರ್ಸನ್ಗೆ ನೀವು ನಿಮ್ಮ ಲೈಫ್ನಲ್ಲಿ ಅವಕಾಶ ಕೊಡೋದೇ ಆಗಿರ್ಬೋದು, ಪ್ರೀತಿ ಕೊಡೋದೇ ಆಗಿರ್ಬೋದು, ನಿಮ್ಮ ಕಡೆಯಿಂದ ಸಪೋರ್ಟ್ ಕೊಟ್ಟು ನೀವು ಅದರಿಂದ ಮೋಸ ಹೋಗಿದ್ದೀರಾ. ಸೊ ಈಗ ಏನಾಗ್ತಾ ಇದೆ ಅಂದರೆ ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಹಾಗೂ ಏನಾದರೂ ಹೇಳ್ಕೊಂಡ್ರೆ ನನ್ನ ಜಡ್ಜ್ ಮಾಡ್ತಾರೋ ಏನೋ ಜನ, ನನ್ನ ಹೀಯಾಳಿಸ್ತಾರೇನೋ, ನನ್ನ ನಾನೊಂದು ನಗೆ ಪಾಟ್ಲಿಗೆ ಆಗ್ಬಿಡ್ಬೋದೇನೋ ಅನ್ನುವಂಥ ಒಂದು ಭಯ ಕೂಡ ನಿಮ್ಮನ್ನು ಕಾಡ್ತಾ ಇದೆ. ಅದರಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ನಿಮ್ಮ ಬಗ್ಗೆ ವಿಶ್ವಾಸ ಹೋಗ್ತಾ ಇದೆ, ಕಾನ್ಫಿಡೆನ್ಸ್ ಹೋಗಿದೆ, ನಿಮ್ಮಲ್ಲಿ ಪವರ್ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಇವಾಗಿರುವಂಥ ಪರಿಸ್ಥಿತಿ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ಜನ ನಿಮಗೆ ಅವಮಾನ ಮಾಡಿಬಿಡ್ಬಹುದು, ನಿಮ್ಮ ಪರಿಸ್ಥಿತಿ ನೋಡಿ ನಗೆ ಪಾಟ್ಲು ಮಾಡಿಕೊಂಡು ಅಂದರೆ ಗಾಸಪ್ ಮಾಡ್ಬೋದು, ಈ ಥರ ಎಲ್ಲ ನೀವು ಭಯ ಪಡ್ತಾ ಇದ್ದೀರಾ. ಓಕೆ, ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ನೇಕ್ ಇದೆ, ಈ ಕಾರ್ಡ್ನಲ್ಲಿ ಸ್ನೇಕ್ ಇದೆ, ಹಾಗೂ ನಿಮ್ಗೆ ಆಚೆ ಹೋಗೋಕ್ಕೂ ಭಯ ಆಗ್ತಾ ಇದೆ. So a kind of anxiety, anxiety ಅಂದರೆ ಸೊಸೈಟಿಗೆ ನಿಮ್ಮ ನಿಮ್ಮನ್ನು ನೀವು ಒಂದು ಎಕ್ಸ್ಪೋಸ್ ಮಾಡ್ಕೊಳ್ಳೋಕ್ಕೆ ಭಯ ಪಡ್ತಾ ಇದ್ದೀರಾ. ಅದರಿಂದನೇ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ಸಣ್ಣ ಸಣ್ಣ ಆ್ಯಕ್ಟಿವಿಟೀಸ್ ಮಾಡೋಕ್ಕೂ ನಿಮಗೆ ಕಷ್ಟ ಆಗ್ತಾ ಇದೆ ಅಂತ. ಯಾರ ಹತ್ರನೂ ಮಾತಾಡದೇ ಇರುವಂಥದ್ದು, ಎಲ್ಲರೂ ನನ್ನನ್ನು ನನ್ನನ್ನೇ ನೋಡ್ತಾರೇನೋ, ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೇನೋ, ಆ ಥರ ಎಲ್ಲ ನಿಮಗೆ ಒಂದು ಭಾವನೆ ಬರ್ತಾ ಇದೆ. ಯಾರಾದರೂ ಏನಾದ್ರು ಮಾತಾಡ್ತಿದ್ರೆ ನಿಮ್ಗೇನು ಅನ್ನಿಸ್ತಿದೆ ಅಂದರೆ ಅವ್ರು ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಯಾಕಂದರೆ ನೀವು ಆ ಥರದ ಒಂದು ಎನರ್ಜಿ ಫ್ರೀಕ್ವೆನ್ಸಿನಲ್ಲಿ ಇದ್ದೀರಾ ಅಂದರೆ ನಿಮಗೆ ಅಷ್ಟು ನೋವಾಗ್ತಾ ಇದೆ ಮನಸ್ಸಿನಲ್ಲಿ. ನೀವೊಂದು ನೆಗೆಟಿವ್ ಎನರ್ಜಿನ ಕ್ಯಾರಿ ಮಾಡ್ತಾ ಇರೋದ್ರಿಂದ ಏನಾಗ್ತಾ ಇದೆ ಅಂದರೆ ನಿಮ್ಮ ಒಂದು ಡಿಸ್ಕಂಫರ್ಟ್ನ ಜನ ಒಬ್ಸರ್ವ್ ಮಾಡ್ತಾ ಇದ್ದಾರೆ, ಹಾಗೂ ಅವರು ಅದ್ರ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಏನಂದ್ರೆ ಯಾಕೆ ಹೀಗೆ ಆಡ್ತಾ ಇದ್ದಾರೆ ಅಂದರೆ ನಿಮ್ಮಲ್ಲಿ ಆ ಬದಲಾವಣೆನ ಜನ ನೋಡ್ತಾ ಇರೋದ್ರಿಂದ ಅದನ್ನು ಒಬ್ಸರ್ವ್ ಮಾಡಿ ಅದ್ರ ಬಗ್ಗೆ ಟೀಕೆ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಥರ ಇದೆ ನಿಮ್ಮ ಸಿಚುವೇಶನ್. ಯಾವಾಗ ಇದರಿಂದ ಆಚೆ ಬರ್ತೀರಾ ಅಂದರೆ ಹೌದು, ಇದರಿಂದ ಖಂಡಿತವಾಗ್ಲೂ ಆಚೆ ಬರ್ತೀರಾ. ಟೈಮ್ ಒಂದೇ ಥರ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಒಂದೇ ಥರ ಇರುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ಇವಾಗ ಒಬ್ರಿಗೆ ನೀವು ಒಂದು ಒಂದು ಸೊಸೈಟಿಲಿರುವಾಗ, ಒಂದು ಜಾಗದಲ್ಲಿರುವಾಗ ನೀವು ಒಬ್ರು ನಂಬಲೇಬೇಕು, ಒಬ್ರನ್ನ ಒಬ್ರಿಗೆ ನೀವು ಟೈಮ್ ಕೊಡಲೇಬೇಕು, ಅವಕಾಶ ಕೊಡಲೇಬೇಕು. ಇದು ನಾನು ಯಾಕೆ ಮಾಡಿದೆ ಅಂತ ಸೆಲ್ಫ್ ಬ್ಲೇಮಿಂಗ್ ದಯವಿಟ್ಟು ಮಾಡ್ಕೋಬೇಡಿ. ಹಾಗೆ ಮಾಡ್ತಾ ಇದ್ದೀರಾ. ಈ ಕೂಡಲೇ ಕಮೆಂಟ್ ಮಾಡಿ, I am worth it, I am worth it, I am healing, I am powerful. ದಯವಿಟ್ಟು ಕಮೆಂಟ್ ಮಾಡಿ. ಇದನ್ನೆಲ್ಲ ನಾನು ಏನಕ್ಕೆ ನಿಮ್ಮ ಕೈಲಿ ಬರೆಸ್ತೀನಿ, ಯಾಕೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಂದರೆ, ಇದನ್ನು ನೀವು ಯೂನಿವರ್ಸ್ಗೆ ಹೇಳ್ತಾ ಇದ್ರೆ ಎಸ್, ನಾನು ನಾನು ಈ ಥರದ ಒಂದು ನೋವಿಂದ ಆಚೆ ಬರ್ತೀನಿ, I can do it ಅಂತ. ಸೊ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಇದನ್ನು ಈ ಕೂಡಲೇ ಕಮೆಂಟ್ ಮಾಡಿ. ಇನ್ ಒನ್ ಟೂ ತ್ರೀ ವೀಕ್ಸ್ನಲ್ಲಿ ರಿಕವರ್ ಆಗ್ತೀರಾ. ನೀವು ಕೌನ್ಸಿಲಿಂಗ್ ತೊಗೊಂಡ್ರೆ ಬೆಟರ್ ಅಂತ ಹೇಳ್ತೀನಿ. ಇಲ್ಲ, ನಾನು ನನ್ನ ನನ್ನ ನಾನು ಸರಿ ಮಾಡ್ಕೋಬೋದು ಅನ್ನುವಂಥ ವಿಶ್ವಾಸ ಇದೆ ಅಂದರೆ ಇನ್ನೊಂದು ಟೂ ತ್ರೀ ವೀಕ್ಸ್ನಲ್ಲಿ ಸರಿ ಹೋಗ್ತೀರಾ ಅಂತ ರೀಡಿಂಗ್ ಬರ್ತಾ ಇದೆ.
ಹಾಗೂ ನಾನು ಇನ್ನೊಂದು ಏನು ನೋಡ್ತಾ ಇದ್ದೀನಿ ಅಂದರೆ ಕ್ರಿಯೇಷನ್ ಬರ್ತಾ ಇದೆ. ಸ್ವಲ್ಪ ಹಾಬೀಸ್ ಕಡೆಗೆ ಗಮನ ಕೊಡಿ. ನಿಮ್ಗೆ ಏನು ಖುಷಿ ಕೊಡುತ್ತೆ, ಪೇಂಟಿಂಗಾ, ಡ್ರಾಯಿಂಗಾ, ಸ್ಕೆಚಿಂಗಾ ಅಥವಾ ಗಾರ್ಡ್ನಿಂಗಾ, ಏನಾದರೂ ಒಂದು ಆ್ಯಕ್ಟಿವಿಟಿನಲ್ಲಿ ನಿಮ್ಮನ್ನು ನೀವೇ ತೊಗು ತೊಡಗಿಸ್ಕೋಬೇಕಾಗತ್ತೆ. ಸೋಲ್ಮೇಟ್ ಬರ್ತಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ನೀವು ಒಬ್ಬ ಸೋಲ್ಮೇಟ್ನ ಅಟ್ರ್ಯಾಕ್ಟ್ ಮಾಡ್ತೀರಾ ಇನ್ನು ಮುಂಬರುವ ದಿನಗಳಲ್ಲಿ. ನಿಮ್ಮ ಸೋಲ್ಮೇಟ್ ನಿಮ್ಮ ಹತ್ರನೇ ಇದ್ದಾರೆ. ಈ ಸೋಲ್ಮೇಟ್ ಯಾರಾದರೂ ಆಗಿರಬಹುದು ನಿಮ್ಮ ಲೈಫ್ನಲ್ಲಿ. ಸೋಲ್ಮೇಟ್ ಅಂದರೆ ಏನು? ಇದು ಲವ್ ರಿಲೇಷನ್ಶಿಪ್ ಅಂತಲೇ ಆಗಿರೋದಿಲ್ಲ, ಅದೊಂದು ಫ್ರೆಂಡ್ಶಿಪ್ ಕೂಡ ಆಗಿರುತ್ತೆ. ಸೊ ಒಬ್ಬ ಒಳ್ಳೆ ವ್ಯಕ್ತಿಯನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ ನಿಮ್ಮ ಲೈಫ್ನಲ್ಲಿ, ಅವ್ರು ನಿಮ್ಮ ಲೈಫಿಗೆ ಬರ್ತಾರೆ ಹಾಗೂ ನೀವಿಬ್ಬರು ಒಂದೊಳ್ಳೆ ಬಾಂಡಿಂಗ್ನಲ್ಲಿರ್ತೀರಾ ಅಂತ ಬರ್ತಾ ಇದೆ. ಸೊ ಕೆಲವರಿಗೆ ಇದು ರೊಮ್ಯಾಂಟಿಕ್ ಆಗಿರುತ್ತೆ, ಕೆಲವರಿಗೆ ಇದು ಫ್ರೆಂಡ್ಶಿಪ್ ಆಗಿರುತ್ತೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it helped. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. ಸೊ let's see ನಿಮ್ಮ ಮೆಸೇಜಸ್ ಏನಿದೆ, ದೈವದಿಂದ ನಿಮಗೆ ಏನು ಮೆಸೇಜಸ್ ಬಂದಿದೆ, ನೀವು ನಿಮ್ಮ ಲೈಫ್ನಲ್ಲಿ ಮುಂದೆ ಫ್ಯೂಚರ್ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ let's see ಏನಿದೆ. What is the message from the universe for you? ದೈವದಿಂದ ಏನಿದೆ ಮೆಸೇಜ್ ಅಂತ ಕೂಡ ನೋಡೋಣ. So let's see, the Emperor card ಬಂದಿದೆ. Wow, the Wheel of Fortune ಬಂದಿದೆ. ಈ ಕೂಡಲೇ ಕಮೆಂಟ್ ಮಾಡಿ, I am lucky, I am entering amazing path in my life, new opportunities ಅಂತ ಹೇಳ್ಬೋದು. ನ್ಯೂ ಆಪರ್ಚುನಿಟೀಸ್ ನಿಮ್ಮ ಲೈಫಿಗೆ ಬರ್ತಾ ಇದೆ. ಕೆ ಕೆಲವರಿಗೆ ಏನು ನೋಡ್ತಿದ್ದೀನಿ ಅಂದರೆ ಅವರ ಕೆಲಸದಲ್ಲಿ ಅತ್ಯುತ್ತಮವಾದ ಒಂದು ಸ್ಥಾನವನ್ನು ಪಡೀತಾರೆ. ನೀವೇನಾದರೂ ಪೊಲಿಟಿಕ್ಸ್ನಲ್ಲಿದ್ದೀರಾ, ಹೌದು, ಉನ್ನತ ಮಟ್ಟದ ಸ್ಥಾನಕ್ಕೆ ಹೋಗ್ತೀರಾ. ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತೂ ಖಂಡಿತವಾಗ್ಲೂ ಬರ್ತಾ ಇದೆ ನಿಮ್ಮ ಲೈಫ್ನಲ್ಲಿ. ಹಾಗೂ ಸೆಲೆಬ್ರೇಷನ್ ಇದೆ. ವಾವ್, ಸೆವೆನ್ ಆಫ್ ಕಪ್ಸ್ ಇದೆ. ಸೊ ಒಂದೇನು ಹೇಳ್ತಿದ್ದೀನಿ ಅಂದರೆ ಯೋಚನೆ ಮಾಡಿ ಕಾಲು ಮುಂದೆ ಇಡಬೇಕಾಗತ್ತೆ. ಅಂದರೆ ನೀವು ಮುಂದೆ ಏನಾದರೂ ಏನು ಕೆಲಸ ಮಾಡಬೇಕು ಅಂತ ಇದ್ದೀರಾ ಅಂದರೆ ಒಂದು ಸಲ ಪಾಸ್ ಮಾಡಿಬಿಟ್ಟು ಇದು ನಾನು ಮಾಡಲಾ, ಇದು ನನಗೆ ಒಳ್ಳೇದಾಗತ್ತಾ ಅಂತ ಯೋಚನೆ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸೆವೆನ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ಸ್ವಲ್ಪ ಚಾಯ್ಸ್ ಮಾಡೋದ್ರಲ್ಲಿ ಏನೋ ಒಂಚೂರು ಎಡವಟ್ಟು ಮಾಡಿಕೊಂಡು ಅದರಲ್ಲಿ ನಿಮಗೆ ಮೋಸ ಹೋಗೋದಾಗಿರ್ಬೋದು, ನೋವಾಗೋದಾಗಿರ್ಬೋದು, ಡಿಸಪಾಯಿಂಟ್ ಆಗೋದಾಗಿರ್ಬೋದು, ಈ ಥರದ್ದು ಒಂದು ಪಾಸಿಬಿಲಿಟಿ ಇದೆ ಅಂತ ಬರ್ತಾ ಇದೆ. ಇದು ಇದು ನೀವು ತಡಿಬಹುದು, ಯಾಕೆಂದರೆ ಇದು ಫ್ಯೂಚರ್ನಲ್ಲಿ ಬರ್ತಾ ಇರುವಂಥ ವಿಷಯ. ಪಾರ್ಟ್ನರ್ಶಿಪ್ ಅಂತ ನೋಡೋಕ್ಕೆ ಹೋದರೆ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಕೆಲವ್ರಿಗೆ ನಾನು ನೋಡ್ತಾ ಇದ್ದೀನಿ. ನೀವೇನಾದರೂ ಒಂದು ಪಾರ್ಟ್ನರ್ ಜೊತೆ ಏನಾದರೂ ಕೆಲಸ ಮಾಡಬೇಕು, ಏನೋ ಒಂದು ಬಿಸ್ನೆಸ್ಸಿಗೆ ಕೈ ಹಾಕಬೇಕು ಅಂತ ಇದೀ ಇದ್ದೀರಾ ಅಂದರೆ ಆ ಒಂದು ಪಾರ್ಟ್ನರ್ ಜೊತೆ ನೀವು ಮಾಡಬಹುದು. ಬಿಸ್ನೆಸ್ನಲ್ಲಿ ನಾನು ತುಂಬ ತುಂಬ ಪ್ರೋಗ್ರೆಸ್ ನೋಡ್ತಾ ಇದ್ದೀನಿ. ಯಾರು ಬಿಸ್ನೆಸ್ ಫೀಲ್ಡ್ನಲ್ಲಿದ್ದೀರಾ, ನೀವು ಸ್ವಂತವಾಗಿ ಏನೋ ಮಾಡಬೇಕು ಅಂತ ಇದ್ದೀರಾ ಅಂದರೆ ರೈಟ್ ಟೈಮ್, ನೀವು ಈಗಲೇ ಎಕ್ಸಿಕ್ಯೂಟ್ ಮಾಡಿಬಿಡ್ಬೋದು, ಈಗಲೇ ನೀವು ಅದಕ್ಕೆ ಕೈ ಹಾಕ್ಬೋದು ಅಂತ ಬರ್ತಾ ಇದೆ.
ಕೆಲಸ ಹುಡುಕ್ತಾ ಇರೋರಿಗೆ ಅಫ್ಕೋರ್ಸ್ ಇನ್ನು ಎರಡು ತಿಂಗಳಲ್ಲಿ ಕೆಲಸ ಸಿಗುತ್ತೆ. ಕೆಲಸದಲ್ಲಿ ಏನಾದರೂ ನೀವು ಪ್ರೋಗ್ರೆಷನ್ ನೋಡಬೇಕು ಅಂದರೆ, ನೀವೇನಾದರೂ ಒಂದು ಏನು ಹೇಳ್ತಾರೆ, what is that, I am not getting the word, promotion. Yeah, promotion ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಪ್ರಮೋಷನ್ ನೋಡ್ತಾ ಇದ್ದೀನಿ. ಇನ್ನು ಕೆಲವು ತಿಂಗಳಲ್ಲಿ, ಇನ್ನೊಂದು ನಾಲ್ಕು ತಿಂಗಳಲ್ಲಿ ಪ್ರಮೋಷನ್ ಇದೆ ಕೆಲವರಿಗೆ. ಹಾಗೂ ಅವರ ಸೋಷಿಯಲ್ ಲೈಫ್ ಚೆನ್ನಾಗಿರುತ್ತೆ, ಅಂದರೆ ನಿಮಗೆ ಹೊಸ ಫ್ರೆಂಡ್ಸ್ ಪರಿಚಯ ಆಗುವಂಥದ್ದು. ಹಾಗೂ ನೀವು ಸೇವಿಂಗ್ಸ್ ಮಾಡ್ತೀರಾ. ಸಿಕ್ಸ್ ಮಂತ್ಸ್ನಲ್ಲಿ ನೀವು ಒಳ್ಳೆ ಸೇವಿಂಗ್ಸ್ ಮಾಡ್ತೀರಾ. ನೀವು ತುಂಬ ಸ್ಮಾರ್ಟ್ ಆಗಿದ್ದರೆ ತುಂಬ ಹಣನ ನೀವು ಹಾಳು ಮಾಡೋದಿಲ್ಲ, ಅದನ್ನು ಸೇವ್ ಮಾಡ್ಕೊಳ್ತೀರಾ. ಅದು ನಿಮಗೆ ಒಳ್ಳೆಯ ಬೆನಿಫಿಟ್ ಕೊಡುತ್ತೆ. ಹಾಗೂ ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡಬೇಕು ಅಂತ ಇದ್ದೀರಾ ಅಂದರೆ ರೈಟ್ ಟೈಮ್ ಮಾಡ್ಬೋದು, ಚೆನ್ನಾಗೇ ಇದೆ ಟೈಮ್. ಇನ್ನೊಂದು ಟೂ ಮಂತ್ಸ್ ನೀವು ಅದರಲ್ಲಿ ಏನಾದ್ರು ನಾಲೆಜ್ ಇದೆ ಅಂದರೆ ಮಾಡಿ. ಅಥವಾ ನೀವು ಏನಾದರೂ ಈ ಮ್ಯೂಚುವಲ್ ಫಂಡ್ಸ್ ಇರ್ಬೋದು, ಬಾಂಡ್ಸ್ ಇರ್ಬೋದು, ಅಥವಾ ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಇದ್ದೀರಾ, ಮಾಡಬೇಕು ಅನ್ನುವಂಥ ಪ್ಲ್ಯಾನ್ಸ್ ಇದೆ ಅಂದರೆ ಖಂಡಿತವಾಗ್ಲೂ ಮಾಡಬಹುದು. ಓಕೆ, ತುಂಬ ಚೆನ್ನಾಗಿದೆ. ಕೆಲವರಿಗೆ ಗೌರ್ಮೆಂಟ್ ಜಾಬ್ನಲ್ಲಿ ಯಶಸ್ಸಿದೆ. ಸೊ ನೀವು ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಅದರಲ್ಲೂ ಕೂಡ ನಾನು ಯಶಸ್ಸು ನೋಡ್ತಾ ಇದ್ದೀನಿ ಅಪ್ಕಮಿಂಗ್ ಎಕ್ಸಾಮ್ನಲ್ಲಿ. All the very best. ಈ ಕೂಡಲೇ ಕಮೆಂಟ್ ಮಾಡಿ I will win ಅಂತ, because ಅದನ್ನು ನೋಡ್ತಾ ಇದ್ದೀನಿ. ಹಾಗೂ ಇಲ್ಲಿ ಏನು ನೋಡ್ತಾ ಇರೋದಂದರೆ, ನಾನು ಒಂದು ನಿಮ್ಮ ಹೆಲ್ತ್ ವಿಚಾರವಾಗಿ ಹುಷಾರಾಗಿರಿ. ಹೆಲ್ತ್ ಪ್ರಾಬ್ಲಮ್ಸ್ ಕೆಲವರಿಗೆ ಆಗಬಹುದು, ಉಸಿರಾಟದ ತೊಂದರೆ ಆಗ್ಬೋದು, ಅಥವಾ ಒಂದು ಏರ್ ಪೊಲ್ಯೂಷನಿಂದ ಅವರ ಉಸ್ ಅಂದರೆ ಅಸ್ತಮಾ ಪ್ರಾಬ್ಲಮ್ ಇರ್ಬೋದು, ಅಥವಾ ಏನೋ ಒಂದು ಇನ್ಫೆಕ್ಷನ್ನು, ಏರ್ನಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗುವಂಥದ್ದು, ಈ ಥರ ಒಂದು ನಿಮಗೆ ಹೆಲ್ತ್, ಬೇಸಿಕ್ಲಿ ಹೆಲ್ತ್ ನೋಡ್ತಾ ಇದ್ದೀನಿ. ಸೀಸನಲ್ ಫ್ಲೂ ಅಂತೀವಲ್ಲ, ಆ ಥರ ಏನೋ ಒಂದು ಪ್ರಾಬ್ಲಮ್ ನೋಡ್ತಾ ಇದ್ದೀನಿ. ಆದಷ್ಟು ಪ್ರೊಟೆಕ್ಟಿವ್ ಆಗಿ ಇಟ್ಕೊಳ್ಳಿ, ಬಾಡಿನ ಕೇರ್ ಮಾಡ್ಕೊಳ್ಳಿ, ಏಕೆಂದರೆ ನಿಮ್ಮ ಹೆಲ್ತ್ ನಿಮ್ಮ ಕೈನಲ್ಲೇ ಇದೆ. ತೀರಾ ಇವಾಗ ತುಂಬ ಹ್ಯೂಮಿಡ್ ಹ್ಯೂಮಿಡ್ ಆಗಿದೆ ಅಲ್ಲ, ಸಮ್ಮರ್ ಅಲ್ವಾ ಇವಾಗ, ಅದರಿಂದ ನಾನು ಒಂದು ಸ್ವಲ್ಪ ಆಚೆ ಹೋಗೋದು ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. ಏಕೆಂದರೆ ಯಾರು ಈ ಒಂದು ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಹೆಲ್ತ್ ಇಶ್ಯೂಸ್ ಜಾಸ್ತಿ ನೋಡ್ತಾ ಇದ್ದೀನಿ. ಅಲರ್ಜೀಸ್ ಆಗುವಂಥದ್ದು, ಸ್ಕಿನ್ ಅಲರ್ಜೀಸ್ ಆಗುವಂಥದ್ದು, ಆ ಥರ ಎಲ್ಲ ನಾನು ನೋಡ್ತಾ ಇದ್ದೀನಿ. ಸೊ ಅದು ಅದು ವಿಚಾರವಾಗಿ ಸ್ವಲ್ಪ ನೀವು ಬಾಡಿ ಕೇರ್ ಹಾಗೂ ನಿದ್ರೆ ಸರಿಯಾಗಿ ಮಾಡಿ. ಓಕೆ, ಶ್ವಾಸಕೋಶದ ತೊಂದರೆ ಇರ್ಬೋದು ಕೆಲವರಿಗೆ, ಅದರಲ್ಲೂ ಕೂಡ ನೀವು ಏನಾದರೂ ಈಗಲೇ ನೋಡ್ತಾ ಇದ್ದೀರಾ ಪ್ರಾಬ್ಲಮ್ಸ್ ಇದೆ ಅಂದರೆ ಡಾಕ್ಟರ್ನ ದಯವಿಟ್ಟು ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ. ಕಾಂಪ್ಲೆಸೆನ್ಸಿ ಬರ್ತಿರೋದ್ರಿಂದ ಒಂಟಿಯಾಗಿರೋ ಅವಶ್ಯಕತೆ ಇಲ್ಲ. ಇವಾಗ ನೀವು ಸೆಲೆಬ್ರೇಷನ್ ಮಾಡಬೇಕು, ಈ ಟೈಮ್ ಚೆನ್ನಾಗೇ ಇದೆ, ಆದರೆ ನಿಮ್ಗೇನು ಅನಿಸುತ್ತೆ ಅಂದರೆ ನನ್ನ ಲೈಫ್ ಚೆನ್ನಾಗಿಲ್ಲ ಅನಿಸುತ್ತೆ. ನಿಮ್ಮ ಲೈಫಲ್ಲಿ ಎಷ್ಟು ಒಳ್ಳೇದು ನಡೆದ್ರೂ ಕೂಡ ನನಗೆ ನನ್ನ ಲೈಫ್ ಚೆನ್ನಾಗಿಲ್ಲ, ಈ ಥರ ನೆಗೆಟಿವ್ ಅಫರ್ಮೇಷನ್ ಮಾಡ್ಕೋಬೇಡಿ, ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೊಳ್ಳಿ. ನೆಗೆಟಿವ್ ಆಗಿ ನೀವು ಒಂದು ನೆಗೆಟಿವ್ ಮಾತಾಡಿದ್ರೆ ಅದು ಅಷ್ಟು ಫಲಿಸ್ಬಿಡುತ್ತೆ, ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಮ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನೀವು ಆ ಕೆಲಸ ಮಾಡ್ತಾ ಇದ್ದೀರಾ.
ಮತ್ತು ಬ್ಯಾಲೆನ್ಸ್ ಬರ್ತಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಬ್ಯಾಲೆನ್ಸ್ ನೋಡ್ತಾ ಇದ್ದೀನಿ. ಏನಾದರೂ ಕೋರ್ಟ್ ಕಚೇರಿ ಪ್ರಾಬ್ಲಮ್ಸ್ ಇದೆ ಅಂದರೆ ಅದರಲ್ಲಿ ನಾನು of course win win situation ನೋಡ್ತಾ ಇದ್ದೀನಿ. ಏನಾದರೂ ನಿಮ್ಮ ಡಿವೋರ್ಸ್ ಪ್ರಾಬ್ಲಮ್ ಇದೆ, ನಿಮ್ಮ ಪಾರ್ಟ್ನರ್ ಜೊತೆ ಏನೋ ಪ್ರಾಬ್ಲಮ್ ಇದೆ ಅಂದರೆ ಅದು ಕೂಡ ಬಗೆಹರಿಯುವುದನ್ನು ನಾನು ನೋಡ್ತಾ ಇದ್ದೀನಿ. ನೀವು ಅದನ್ನು ಸಾಲ್ವ್ ಮಾಡ್ಕೊಳ್ತೀರಾ. ನೀವು ನಿಮ್ಗೇನು ಬೇಕಿದೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಪೂರಕವಾಗೇ ನಿಮ್ಗೆ ಆಗುತ್ತೆ ಅಂತ ತೋರಿಸ್ತಾ ಇದೆ. ಸೊ ಇದೆಲ್ಲ ನಿಮ್ಮ ರೀಡಿಂಗ್ ಆಗಿತ್ತು. I hope it help. Take care. ನಮಸ್ಕಾರ. Thank you.